ಆ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ gruhalakshmi ಹಣ ಬಿದ್ದಿದೆ ಅಥವಾ ಬಿದ್ದಿಲ್ಲ ಅಂತ ನಿಮ್ಮ ಒಂದು ಮೊಬೈಲ್ ನಲ್ಲೇ ಚೆಕ್ ಮಾಡ್ಕೋಬಹುದು ಸ್ನೇಹಿತರೆ. ಅದಕ್ಕಾಗಿ ಈ ಒಂದು ಆ, ಮಾಹಿತಿನ ಎಲ್ಲರೂ ಕೂಡ ಪೂರ್ತಿಯಾದ ವಿಡಿಯೋನ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ನೀವು ಅದೇ ರೀತಿ ಮಾಡಿದ್ರೆ ನಿಮ್ಮ ಮೊಬೈಲ್ನಲ್ಲೇ ನಿಮ್ಮ ಒಂದು ಹಣ ಬಿದ್ದಿದೆ ಅಥವಾ ಇನ್ನೂ ಕೂಡ ಜಮಾ ಆಗಿಲ್ಲ ಅಥವಾ ಅಂತೂ ಕೂಡ ನೋಡ್ಕೋಬಹುದು ಸ್ನೇಹಿತರೆ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhalakshmi ಯೋಜನೆ ಡೆಬಿಟ್ ಸ್ಟೇಟಸ್ ಚೆಕ್ ಮಾಡಿ ಎರಡ್ ಸಾವಿರ ರೂಪಾಯಿ ಬಂತ ನೋಡಿ. gruhalakshmi ಸ್ಕೀಮ್ ಡೆಬಿಟ್ ಚೆಕ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚೆಕ್ ಮಾಡೋದು ಹೇಗೆ ನಿಮ್ಮ ಒಂದು ಮೊಬೈಲ್ನಲ್ಲಿ ಅಂತ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಕಟ್ ಆಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸರ್ಕಾರದ ಪ್ರಮುಖ ಯೋಜನೆಗಳಲ್ಲಿ ಒಂದಾಗಿರುವ gruhalakshmi ಯೋಜನೆಯು ಎರಡು ಸಾವಿರ ರೂಪಾಯಿ ಹಣ ನಿಮಗೆ ಬಂದಿದೆಯಾ? ನೀವು gruhalakshmi ಯೋಜನೆ ಸ್ಕೀಮ್ ಡೆಬಿಟ್ ಚೆಕ್ ಮಾಡಬೇಕಾ? ಹಾಗಾದ್ರೆ ಈ ಲೇಖನವನ್ನು ಹಾಗಾದ್ರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. gruhalakshmi ಯೋಜನೆ ಡೆಬಿಟ್ ಚೆಕ್ ಮಾಡಲು ಸರಳ ವಿಧಾನ ತಿಳಿಸಲಾಗಿದೆ. ಹೌದು, ಫಲಾನುಭವಿಗಳಿಗೆ gruhalakshmi ಯೋಜನೆಯ ಹಣ ಜಮಾ ಆಗಿರುವ ಬಗ್ಗೆ ಮಾಹಿತಿ ಪಡೆಯಲು ಪ್ರಯತ್ನ ಮಾಡುತ್ತಿದ್ದಾರೆ. ಆದರೆ ಹೇಗೆ ಚೆಕ್ ಮಾಡುವುದು ಎಂಬುದರ ಗೊಂದಲ ಗೊಂದಲ ಉಂಟಾಗುತ್ತಿದೆ. ಆದರೆ ನಾವು ಈ ಲೇ ನಾವು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಮೊಬೈಲ್ನಲ್ಲೇ gruhalakshmi ಡೆಬಿಟ್ ಚೆಕ್ ಮಾಡುವುದು ಹೇಗೆ ಅಂತ ವಿವರವಾಗಿ ತಿಳಿಸಿದ್ದೇನೆ ಸ್ನೇಹಿತರೆ. ಈಗ ಮತ್ತೊಮ್ಮೆ ಹೇಳ್ತೇನೆ, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ ಅಂತಕ್ಕಂಥ ಒಂದು ಹೇಳ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, gruhalakshmi ಯೋಜನೆಯ ಎರಡು ಸಾವಿರ ಹಣ ವರ್ಗಾವಣೆ ಆಗಿರುವ ಮಾಹಿತಿಯನ್ನು ಕರ್ನಾಟಕದ ಸರ್ಕಾರದ ಅಧಿಕೃತ ಡಿಬಿಟಿ ಕರ್ನಾಟಕ ಆ್ಯಪ್ ಮೂಲಕ ಈ ಕೆಳಗೆ ನೀಡಿರುವ ವಿಧಾನದ ಅನುಸರಿಸಿ ನಿಮ್ಮ ಒಂದು gruhalakshmi ಸ್ಕೀಮ್ ಡೆಬಿಟ್ ಚೆಕ್ ಮಾಡಬಹುದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸ್ಟೆಪ್ ಒನ್ ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ಕೆಳಗೆ ನೀಡಿರುವ ಲಿಂಕ್ ಮೂಲಕ ಡೆಬಿಟ್ ಕರ್ನಾಟಕ ಅಧಿಕೃತ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಬೇಕು. ಏನಪ್ಪಾ ಅಂದ್ರೆ ನೋಡಿ ಸ್ನೇಹಿತರೆ, ನೀವು ಗೂಗಲ್ ಸ್ಟೋರ್ ಅಲ್ಲಿ ಹೋಗ್ಬಿಟ್ಟು ಡೆಬಿಟ್ ಡಿ ಬಿ ಟಿ ಕರ್ನಾಟಕ ಅಧಿಕೃತ ಆ್ಯಪ್ ಅಂದ್ರೆ ಇಲ್ಲಿ ಕಾಣ್ತಾ ಇದೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಡಿ ಬಿ ಟಿ ಕರ್ನಾಟಕ ಅಂತ ಈ ತರ ಬರುತ್ತೆ. ಈ ಒಂದು ಅಫಿಷಿಯಲ್ ಆ್ಯಪ್ ನ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಮೊದಲು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಒಂದು ಮೊಬೈಲ್ ನಲ್ಲಿ ಇಟ್ಕೋಬೇಕು. ಸ್ಟೆಪ್ ಟೂ ಏನಪ್ಪಾ ಅಂತಂದ್ರೆ, ಆ್ಯಪ್ ಓಪನ್ ಮಾಡಿ ಅಲ್ಲಿ ಎಂಟರ್ ಆಧಾರ್ ನಂಬರ್ ಅಂತ ಇರುತ್ತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಂಟರ್ ಆಧಾರ್ ನಂಬರ್ ಅಂತ ಇರುತ್ತೆ. ಯಾವ ರೀತಿ ಅಂದ್ರೆ ಹ್ಮ್, ಎ- ನೋಡಿ ಇಲ್ಲಿದೆ ನೋಡಿ, ಎಂಟರ್ ಆಧಾರ್ ನಂಬರ್ ಅಂತ. ಆ ತರ ಎಂಟರ್ ಆಧಾರ್ ನಂಬರ್ ಅಂತ ಇರುತ್ತೆ. ನೀವು ಅಲ್ಲಿ ನಿಮ್ಮ ಫಲ ಫಲಾನುಭವಿಗಳಿಗೆ ಅಂದ್ರೆ ಯಾರ ಒಂದು ಖಾತೆಗೆ ಅಮೌಂಟ್ ಜಮಾ ಆಗಿರ್ಬೇಕು ಆಗಿತ್ತಲ್ವಾ, ಅವರ ಒಂದು ಆಧಾರ್ ಕಾರ್ಡ್ನ ಅಲ್ಲಿ ಎಂಟರ್ ಮಾಡಿ ಗೆಟ್ ಒ ಟಿ ಪಿ ಎಂಬುದರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಇಲ್ಲಿ ಗೆಟ್ ಒ ಟಿ ಪಿ ಅಂತ ಇದೆ ನೋಡಿ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಸ್ಟೆಪ್ ತ್ರೀ ಬಂದ್ಬಿಟ್ಟು ಫಲಾನುಭವಿ ಆಧಾರ್ ಲಿಂಕ್ ಇರುವ ಮೊಬೈಲ್ ನಂಬರ್ ಅಂದ್ರೆ ಯಾರ ಖಾತೆಗೆ ಹಣ ಜಮಾ ಆಗ್ಬೇಕಲ್ವಾ, ಅವರ ಆಧಾರ್ ಕಾರ್ಡ್ಗೆ ಯಾರ ಒಂದು ನಂಬರ್ ಲಿಂಕ್ ಇರುತ್ತೆ, ಆ ಒಂದು ನಂಬರ್ಗೆ ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಒ ಟಿ ಪಿ ಬಂದ ನಂತರ ನೀವು ಒ ಟಿ ಪಿ ಎಂಟರ್ ಅಂತ ಇರುತ್ತೆ, ಅಲ್ಲಿ ಒ ಟಿ ಪಿನ ಎಂಟರ್ ಮಾಡಿ ವೆರಿಫೈ ಅಂತ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ವೆರಿಫೈ ಒ ಟಿ ಪಿ ಅಂತ ಇರುತ್ತೆ, ವೆರಿಫೈ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಸ್ಟೆಪ್ ಫೋರ್ ಸ್ಟೆಪ್ ಫೋರ್ ಏನಪ್ಪಾ ಅಂದ್ರೆ ಫಲಾನುಭವಿಯ ವೈಯಕ್ತಿಕ ವಿವರ ನಿಮ್ಮ ಮುಂದೆ ಕಾಣುತ್ತದೆ. ಅಲ್ಲಿ ನೋಡಿ ಸ್ನೇಹಿತರೆ, ಮೊಬೈಲ್ ನಂಬರ್ ಎಂಟರ್ ಮಾಡುವುದು ತಿಳಿಸಲಾಗುತ್ತದೆ. ಆಧಾರ್ ಲಿಂಕ್ ಇರುವ ಮೊಬೈಲ್ ನಂಬರ್ ನಮೂದಿಸಿ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ ಸ್ನೇಹಿತರೆ, ಅಲ್ಲಿ ನೇಮ್ ಕೇಳುತ್ತೆ, ಅಡ್ರೆಸ್ ಕೇಳುತ್ತೆ, ಪಿನ್ ಕೋಡ್ ಕೇಳುತ್ತೆ, ಜೆಂಡರ್ ಕೇಳುತ್ತೆ, ಡೇಟ್ ಆಫ್ ಬರ್ತ್ ಕೇಳುತ್ತೆ, ಮೊಬೈಲ್ ನಂಬರ್ ಕೇಳುತ್ತೆ ಮತ್ತು ನೀವು ಅಲ್ಲಿ ಎಲ್ಲವನ್ನು ಫಿಲ್ ಅಪ್ ಮಾಡಿದ ನಂತರ ನೀವು ಓಕೆ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸ್ಟೆಪ್ ಫೈವ್ ಬಂದ್ಬಿಟ್ಟು ನಂತರ ಕ್ರಿಯೇಟ್ ಎಂ ಪಿನ್ ಅಂತ ಎಂದಿರುತ್ತೆ. ನಿಮ್ಮ ನೆನಪಿನಲ್ಲಿ ಉಳಿಯಲು ನಾಲ್ಕು ಅಂಕಿಗಳ ಎಂ ಪಿನ್ ಎಂಟರ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಎಂ ಪಿನ್ ಅಂದ್ರೆ ಇಷ್ಟೇ. ನೀವು ಆ ಒಂದು ಆ್ಯಪ್ನ ಓಪನ್ ಮಾಡುವಾಗ ಅಥವಾ ಓಪನ್ ಯಾವಾಗ ಬೇಕಾವಾಗ ಓಪನ್ ಮಾಡುವಾಗ ಎಂ ಪಿನ್ ಕರೆಕ್ಟ್ ಆಗಿ ನೀವು ಕೊಟ್ಟರೆ ಮಾತ್ರ ಆ ಒಂದು ಆ್ಯಪ್ ಓಪನ್ ಆಗುತ್ತೆ. ಅದರಿಂದ ನೀವು ಮೊದಲು ಎಂ ಪಿನ್ ಸೆಟ್ ಮಾಡುವಾಗ ಕ್ಲಿಯರ್ ಆಗಿ ನಿಮ್ಮ ಒಂದು ನೆನಪಿರುವ ನಂಬರ್ನ ಎಂ ಪಿನ್ ಆಗಿ ಸೆಟ್ ಮಾಡಬೇಕಾಗುತ್ತೆ. ಸೆಟ್ ಮಾಡ್ತಾರ ಎಂಟರ್ ಎಂ ಪಿನ್ ಅಂತ ಬರುತ್ತೆ, ಮೊದಲು ಕೊಡಿ. ಕನ್ಫರ್ಮ್ ಎಂ ಪಿನ್ ಅಂತ ಬರುತ್ತೆ, ಇನ್ನೊಮ್ಮೆ ಅದನ್ನೇ ಕೊಡಿ. ಕೊಟ್ಟ ನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ, ಎಂ ಪಿನ್ ಸೆಟ್ ಆಗುತ್ತೆ. ನೋಡಿ ಸ್ನೇಹಿತರೆ, ಸ್ಟೆಪ್ ಸಿಕ್ಸ್ ನಂತರ ಅಲ್ಲಿ ಸೆಲೆಕ್ಟ್ ಬೆನಿಫಿಷರಿ ಅಂತ ಇರುತ್ತೆ ಎಂದು ಬರುತ್ತದೆ. ನೀವು ಯಾಡ್ ಮಾಡಿರುವ ಫಲಾನುಭವಿಯನ್ನು ಆಯ್ಕೆ ಮಾಡಿ. ನೋಡಿ ಸ್ನೇಹಿತರೆ, ನೀವು ಯಾವ ಒಂದು ಯಾರ ಎಂದು ಹೆಸರಿರುತ್ತೆ ನೋಡಿ, ಅಲ್ಲಿ ಸೆಲೆಕ್ಟ್ ಬೆನಿಫಿಷರಿ ಅಂತ ಬರುತ್ತೆ ಸ್ನೇಹಿತರೆ. ಅಲ್ಲಿ ನಿಮ್ಮ ಒಂದು ಯಾರ ಒಂದು ಖಾತೆ ಚೆಕ್ ಮಾಡಬೇಕಾಗಿರುತ್ತೆ, ಅವ್ರನ್ನ ಒಂದು ಖಾತೆನ ಸೆಲೆಕ್ಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸೆಲೆಕ್ಟ್ ಮಾಡಿದ ನಂತರ ಕೆಳಗಡೆ ಒಂದು ಎಂ ಪಿನ್ ಹಾಕಬೇಕಾಗುತ್ತೆ. ಎಂ ಪಿನ್ ಹಾಕಿದ ನಂತರ ಎಂ ಪಿನ್ ಹಾಕಿದ ನಂತರ ಅಲ್ಲಿ ಕೆಳಗಡೆ ಲಾಗಿನ್ ಅಂತ ಇರುತ್ತೆ, ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸ್ಟೆಪ್ ಫೈವ್ ಆಯ್ಕೆ ಮಾಡಿದ ನಂತರ ಕ್ರಿಯೇಟ್ ಮಾಡಿದ ಎಂ ಪಿನ್ ಅನ್ನು ಎಂಟರ್ ಮಾಡಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಕ್ಲಿಕ್ ಮಾಡಿದ ನಂತರ ಅಲ್ಲಿ ಬರುತ್ತೆ, ನೋಡ್ತಾ ಇರ್ಬೋದು ಸ್ನೇಹಿತರೆ ನೀವು. ಸ್ಟೆಪ್ ಏಟ್ ಬಂದ್ಬಿಟ್ಟು ಮೊದಲನೆಯ ಆಯ್ಕೆ ಪೇಮೆಂಟ್ ಸ್ಟೇಟಸ್ ಎಂಬ ಆಯ್ಕೆ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಈ ತರ ಬರುತ್ತೆ ಸ್ನೇಹಿತರೆ, ನಿಮಗೆ ಕಾಣ್ತಾ ಇರ್ಬೋದು ಸ್ನೇಹಿತರೆ. Payment status, seeding status of Aadhaar in bank account, profile contact ಅಂತ ಈ ತರ ಬರುತ್ತೆ. ನೀವು ಪೇಮೆಂಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಕ್ಲಿಕ್ ಮಾಡಿದ ನಂತರ ಸ್ಟೆಪ್ ನೈನ್ ಅಲ್ಲಿ ನಿಮ್ಮ ಮುಂದೆ ಗೃಹಲಕ್ಷ್ಮಿ ಡೆಬಿಟ್ ಸ್ಟೇಟಸ್ ಚೆಕ್ ಮಾಡಿರುವ ಆಯ್ಕೆ ಕಾಣುತ್ತದೆ, ಅದರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅಲ್ಲಿ ನೀವು ಯಾವ್ಯಾವ ಸ್ಕೀಮ್ ಮೇಲೆ ಒಂದು ಲಿಂಕ್ ಇರುತ್ತೆ, ಆ ಸ್ಕೀಮ್ ಕಾಣ್ತವೆ. ನೀವು ಗೃಹಲಕ್ಷ್ಮಿದ ಚೆಕ್ ಮಾಡಬೇಕಾಗಿರುತ್ತೆ ಅಲ್ವಾ, ಗೃಹಲಕ್ಷ್ಮಿ ಅಂತ ಇರುತ್ತೆ, ಅಲ್ಲಿ ಗೃಹಲಕ್ಷ್ಮಿ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಕ್ಲಿಕ್ ಮಾಡಿದ ನಂತರ ಸ್ಟೆಪ್ ಟೆನ್ ಬಂದ್ಬಿಟ್ಟು ನಿಮ್ಮ ಖಾ ನಿಮ್ಮ ಬ್ಯಾಂಕ್ ಖಾತೆಗೆ ಗೃಹಲಕ್ಷ್ಮಿಯ ಎರಡು ಸಾವಿರ ರೂಪಾಯಿ ಜಮಾ ಆಗಿರುವ ಮಾಹಿತಿ ಲಭ್ಯವಾಗುತ್ತದೆ. ನಿಮ್ಮ ಯಾವ ಬ್ಯಾಂಕ್ ಖಾತೆಗೆ ಯಾವ ದಿನಾಂಕದಂದು ಹಣ ವರ್ಗಾವಣೆ ಆಗಿರುತ್ತದೆ ಎಂಬ ವಿವರವನ್ನು ನೀವು ಪರಿಶೀಲನೆ ಮಾಡಿಕೊಳ್ಳಬಹುದು. ನೋಡಿ ಸ್ನೇಹಿತರೆ, ಆದ ನಂತರ ನೀವು ಅಲ್ಲಿ ನಿಮ್ಮ ಒಂದು ನೇಮ್ ಬರುತ್ತೆ ಮತ್ತು ಸ್ಕೀಮ್ ನೇಮ್ ಬರುತ್ತೆ ಮತ್ತು ಅಲ್ಲಿ ಡೇಟ್ ಬರುತ್ತೆ, ಅಮೌಂಟು ಯಾವಾಗ ಜಮಾ ಆಗಿದ್ದು ಒಂದು ಡೇಟ್ ಬರುತ್ತೆ, ಎಷ್ಟು ಜಮಾ ಆಗಿದೆ ಈ ತಿಂಗಳು ಅಂತ ಅದು ಒಂದು ಕೂಡ ಬರುತ್ತೆ ಮತ್ತು ಎಲ್ಲ ಸ್ಟೇಟಸ್ ಸಕ್ಸಸ್ ಆಗಿದೆ ಇಲ್ವಾ ಅಂತ ಅದು ಕೂಡ ಬರುತ್ತೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಈ ತರ ಮಾಡಿದ್ರೆ ನಿಮ್ಮ ಒಂದು gruhalakshmi amount ಅನ್ನು ಬಿದ್ದಿದೆ ಅಥವಾ ಬಿದ್ದಿಲ್ಲ ಅಂತಕ್ಕಂಥ ಒಂದು ಮಾಹಿತಿನ ಕ್ಲಿಯರ್ ಕಟ್ ಆಗಿ ಚೆಕ್ ಮಾಡ್ಕೋಬಹುದು ಸ್ನೇಹಿತರೆ. ಈ ಒಂದು ಚೆಕ್ ಮಾಡ್ಕೊಳ್ಳೋದು ನಿಮಗೆ ಏನಾದರೂ ಡೌಟ್ ಅನ್ಸಿದ್ರೆ ನನ್ನ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ನಾನು ಪ್ರಾಕ್ಟಿಕಲ್ ಆಗಿ ಅಂದ್ರೆ ನಾನು ಆ ಒಂದು ಆ್ಯಪ್ನ ಡೌನ್ಲೋಡ್ ಮಾಡಿ ಅದರಲ್ಲೇ ಹೇಗೆ ಮಾಡುವುದು ಅಂತ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟವಾಗಿದ್ರೆ ನಮ್ಮ ನಮ್ಮ ಒಂದು ಚಾನಲ್ನ ತಪ್ಪದೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.